ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಸುರಿತಾ ಇರೋ ಧಾರಾಕಾರ ಮಳೆಯಿಂದ, ಮಳೆ ನೀರಿನಿಂದ ಮೈದುಂಬಿ ಹರಿತಾ ಇದೆ ಹಾಲಾತ್ರಿ ಹಳ್ಳ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಮಳೆ ನೀರಿನಿಂದ ಹಾಲಾತ್ರಿ ಹಳ್ಳ ಮೈದುಂಬಿ ಹರಿತಾ ಇದೆ. ಖಾನಾಪುರ ಗೋವಾ ಸಂಪರ್ಕಿಸುವಂತಹ ಸೇತುವೆ ಮುಳುಗಡೆ ಆಗಿದೆ. ಭೋರ್ಗರೆದ ಹಾಲಾತ್ರಿ ಹಳ್ಳ 40 ಗ್ರಾಮಗಳ ಸಂಪರ್ಕವೇ ಕಡಿತ ಆಗಿದೆ. ಖಾನಾಪುರ ಪಟ್ಟಣ ಸಂಪರ್ಕಿಸುವಂತಹ 40 ಗ್ರಾಮದ ಸಂಪರ್ಕ ಇದೀಗ ಕಡಿತ ಆಗಿದೆ. ಹಾಲಾತ್ರಿ ಹಳ್ಳದ ಸೇತುವೆಯನ್ನ ಸಚಿವ ಸತೀಶ್ ಜಾರಕಿಹೊಳಿ ವೀಕ್ಷಿಸಿದರು. ಸೇತುವೆ ವೀಕ್ಷಣೆ ನಂತರ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗೋವಾ ಸಂಪರ್ಕಿಸುವ ಸೇತುವೆ ಮುಳುಗಡೆ ಆಗಿದೆ. ಸೇತುವೆ ಮುಳುಗಡೆಯಿಂದ ಹಲವು ಗ್ರಾಮಗಳ ಸಂಪರ್ಕವೇ ಕಟ್ಟಾಗಿದೆ. ಸೇತುವೆ ತಡೆಗೋಡೆ ನಿರ್ಮಾಣಕ್ಕೆ ಕ್ರಮ ವಹಿಸಲಾಗುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟರು. ಎಲ್ಲವೂ ನಿಯಂತ್ರಣದಲ್ಲಿದೆ ಅಂತ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂಥದ್ದು. ಕಳೆದ 3 ವಾರಗಳಿಂದ ಸುರಿಯುತ್ತಿರುವ ಮಳೆಯಿಂದ ಮಲಪ್ರಭಾ ನದಿ ಕೂಡ ಬೋರ್ಗರಿತಿರುವಂಥದ್ದು. ನಾವೀಗ ಖಾನಾಪುರ ತಾಲೂಕಿನ ಹಾಲಾತ್ರಿ ಹಳ್ಳದಲ್ಲಿರುವಂಥದ್ದು ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂಥದ್ದು. ಕಳೆದ 20 ದಿನಗಳಿಂದ ಸುರಿತಕ್ಕಂತಹ ಮಳೆಯಿಂದ ಸುಮಾರು ಹಾಲಾತ್ರಿ ಹಳ್ಳ ಸಂಪೂರ್ಣವಾಗಿ ಏನು ಬೋರ್ಗರಿತಿರುವಂಥದ್ದು. ಹೀಗಾಗಿ ಗೋವಾ ಹಾಗೂ ಖಾನಾಪುರ ಸಂಪರ್ಕಿಸುವ ಏನು ಸೇತುವೆ ಇದೆ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಕಳೆದ ಒಂದು ವಾರದಿಂದ ಈ ಒಂದು ಮಾರ್ಗ ಏನಿದೆ ಇದು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಸಾಕಷ್ಟು ಪ್ರಮಾಣದಲ್ಲಿ ಹಾಲಾತ್ರಿ ಹಳ್ಳ ಹರಿದು ಇದೀಗ ಏನು ಮಲಪ್ರಭಾ ನದಿಗೆ ಸೇರ್ತಿರುವಂಥದ್ದು. ಹೀಗಾಗಿ ಈ ಒಂದು ಹಳ್ಳದಲ್ಲಿ ಈ ಒಂದು ಹಳ್ಳದ ಮಧ್ಯೆ ಸೇತುವೆ ಇರುವಂಥದ್ದು, ಬ್ರಿಡ್ಜ್ ಇರುವಂಥದ್ದು. ಬ್ರಿಡ್ಜ್ ಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ಏನು ಸಾಕಷ್ಟು 40ಕ್ಕೂ ಅಧಿಕ ಗ್ರಾಮಗಳ ಸಂಪರ್ಕ ಕೂಡ ಈ ಸೇತುವೆಗೆ ಇರುವಂಥದ್ದು. ಹೀಗಾಗಿ ಸಾಕಷ್ಟು ಪ್ರಮಾಣದಲ್ಲಿ ಜನರು ಕೂಡ ಈ ಒಂದು ಸಂಚಾರದಿಂದ ಏನು ಸಂಚಾರ ಸ್ಥಗಿತವಾಗಿರುವಂಥದ್ದು. ಹೀಗಾಗಿ ಈ ಒಂದು ಸೇತುವೆಗೆ ಇದೀಗ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ಭೇಟಿಯನ್ನು ನೀಡ್ತಿರುವಂಥದ್ದು. ಖಾನಾಪುರ ತಾಲೂಕಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಿರುವಂಥದ್ದು. ಹೀಗಾಗಿ ಮಲಪ್ರಭಾ ನದಿ, ಪಾಂಡ್ರ ನದಿ ಸೇರಿದಂತೆ ಸಾಕಷ್ಟು ನದಿಗಳು ಕೂಡ ಬೋರ್ಗರಿತಿರುವಂಥ. ನಮ್ಮ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರಿ, ಸುಮಾರು 40 ಗ್ರಾಮಗಳ ಸಂಪರ್ಕಿಸುವ ಸೇತುವೆ ಮುಳುಗಡೆ ಆಗಿದೆ.
ಮೊದಲೇ ಅದು ಲೋಲ್ ಕೆಳಗಡೆ ಇದೆ, ಮುಂಚಿನ ಅದು ಕೆಳಗಡೆ ಇದ್ದಾರೆ. ಸೊ ಈಗ ನೀರು ಸ್ವಾಭಾವಿಕವಾಗಿ ಮಳೆ ಜಾಸ್ತಿ ಆಗೋದ್ರಿಂದ ನೀರು ಜಾಸ್ತಿ ಆಗಿದೆ. ಹೀಗಾಗಿ ಮುಳುಗಡೆ ಆಗಿ ಇದು ಗೋವಾಕ್ಕೆ ಹೋಗಲಿಕ್ಕೆ ಶಾರ್ಟೆಸ್ಟ್ ರೂಟ್ ಇದು ನಮಗೆ ಈ ಭಾಗದವರಿಗೆ. ಸೊ ನೋಡೋಣ, ಮಳೆ ನಿಂತ ಮೇಲೆ ಆ ಬ್ರಿಡ್ಜನ್ನು ಎತ್ತರ ಮಾಡುವಂಥ ಪ್ರಯತ್ನ ಆಗಬೇಕು. ಅಂದರೆ ಮಳೆಗಾಲದಲ್ಲಿ ಕೂಡ ಅದು ಉಪಯೋಗ ಆಗುತ್ತೆ.
ಸರ್, ಈಗ ನೀವು ನಿನ್ನೆ ಚಿಕ್ಕೋಡಿ ಭಾಗದಲ್ಲಿ ಹೋಗಿದ್ರಿ, 7 ನದಿಗಳು ಬೋರ್ಗರಿತಿರುವಂಥದ್ದು, ಸಾಕಷ್ಟು ಮಳೆ ಆಗ್ತಿರುವಂಥದ್ದು, ಅಲ್ಲಿ ಹೆಂಗಿದೆ ವಾತಾವರಣ?
ಇದೇ ಇನ್ನು ಇಲ್ಲಿವರೆಗೆ ಕಂಟ್ರೋಲ್ನಾಗಿದ್ದಾರೆ, ಇನ್ನೂ ಏನೋ ಔಟ್ ಆಫ್ ಕಂಟ್ರೋಲ್ ಇಲ್ಲ. ನೋಡೋಣ, ಇನ್ನೂ 3-4 ದಿವಸ ನಂತರ ಹೀಗೆ ಆದರೆ ಸೊ ಇನ್ನು ನೆಕ್ಸ್ಟ್ ಸ್ಟೆಪ್ ತೊಗೊಳ್ಬೇಕಾಗ್ತದೆ.
ಇವಿಷ್ಟು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಅವರು ಹೇಳ್ತಿರುವಂಥದ್ದು. ಮಲಪ್ರಭಾ ನದಿ ಕೂಡ ಬೋರ್ಗರಿತಿರುವಂಥದ್ದು, ಸಾಕಷ್ಟು ಪ್ರಮಾಣದಲ್ಲಿ ನೀರು ಕೂಡ ಮಲಪ್ರಭಾ ಜಲಾಶಯಕ್ಕೂ ಕೂಡ ಹೋಗ್ತಿರುವಂಥದ್ದು. ಹೀಗಾಗಿ ಈ ಒಂದು ಹಾಲಾತ್ರಿ ಹಳ್ಳ ಕಳೆದ ಒಂದು ವಾರದಿಂದ ಏನು ಬಂದಿದೆ ಅದನ್ನ ವೀಕ್ಷಣೆ ಮಾಡೋಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಭೇಟಿ ನೀಡಿದ್ರು. ಈ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡೋಕ್ಕೂ ನಾವು ಕ್ರಮ ವಹಿಸ್ತೀವಿ ಅನ್ನುವಂತಹ ಮಾತನ್ನು ಕೂಡ ಅವರು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಹೇಳಿರುವಂಥದ್ದು. ಕ್ಯಾಮರಾ ನಡೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna news, Belagavi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.